ಸೋಮಶೇಖರ್ ಲಾವ್ಗೆರೆಯಿಂದ ನಾಲಿಗೆ ಹಿಡಿತ ಹಿಡಿದು ಮಾತನಾಡಲು ಎಚ್ಚರಿಕೆ. ಬುದ್ಧಿ ಭ್ರಮಣೆಯಾಗಿದ್ರೆ ಹಾಸ್ಪಿಟಲ್ಗೆ ಸೇರಿಕೋ ಎಂದು ರತ್ನಾಕರ ಹೊನಗೋಡುಗೆ ಎಚ್ಚರಿಕೆಯ ಟಾಂಗ್. ಹೌದು, ಶುಕ್ರವಾರ ಬೆಳಗ್ಗೆ ಪತ್ರಿಕಾ ಮಾಧ್ಯಮದವರೊಂದಿಗೆ ಸಾಗರ ತಾಲೂಕು ಕಾಂಗ್ರೆಸ್ ಪಕ್ಷದ ಮುಖಂಡ ಸೋಮಶೇಖರ್ ಅವರು ರತ್ನಾಕರ್ ಹೋನಗುಂಡ ಅವರಿಗೆ ನಾಲಿಗೆ ಬಿಗಿ ಹಿಡಿದು ಮಾತನಾಡಲು ಎಚ್ಚರಿಕೆ ನೀಡಿದರು. ಸಾಗರ ಕ್ಷೇತ್ರದ ಕಾಂಗ್ರೆಸ್ ಯುವ ನಾಯಕ, ನೆಚ್ಚಿನ ನಾಯಕನಾದಂತಹ ಶಾಸಕ ಗೋಪಾಲಕೃಷ್ಣ ಬೇಳೂರು ಒಬ್ಬ ತಾಲೂಕಿನ ಶಾಸಕರು, ಅವರನ್ನ ಏಕವಚನದಲ್ಲಿ ಮಾತನಾಡಿಸುವುದನ್ನ ಬಿಟ್ಟು ಬಹುವಚನ ಪದಗಳನ್ನ ಬಳಸಲು ಎಚ್ಚರಿಸಿದರು. ರತ್ನಾಕರ್ ಹೊನಗೋಡು ನಿನ್ನ ಹಾಗೆ ಅರಣ್ಯದ ಮರಗಳ್ಳರಲ್ಲ. ಘನರಾಜ್ಯ ಸರ್ಕಾರವೇ ಆರಿಸಿದ ಅರಣ್ಯ ಇಲಾಖೆಯ ಕಾಡಿನ ಪರಿಸರವನ್ನ ರಕ್ಷಿಸುವ ರಾಜ್ಯ ಅಧ್ಯಕ್ಷರು ಈ ನಮ್ಮ ಗೋಪಾಲಕೃಷ್ಣ ಬೇಳೂರು ಎಂಬುದನ್ನ ಮರೆಯಬೇಡ ಎಂದು ಏಕವಚನದಲ್ಲಿ ಮಾತನಾಡಿದ ಸೋಮಶೇಖರ ಲಾವಗೇರೆ, ನಮ್ಮ ಶಾಸಕರು ರೈತರಿಗೆ ಯಾವತ್ತೂ ಕೆಡುಕನ್ನ ಬಯಸಿದವರಲ್ಲ. ಹಾಗೇನಾದರೂ ನಿನ್ನ ಹತ್ರ ಯಾವುದಾದರೂ ಸರಿಯಾದ ಸಾಕ್ಷಿ ಇದ್ದರೆ ಅದನ್ನ ಸಾಬೀತು ಮಾಡು. ಸುಮ್ಮನೆ ಸುಳ್ಳು ಆರೋಪದ ಮೇಲೆ ಮೆರೆಯಬೇಡ. ನಿನ್ನ ಹಾಗೆ ಗಣಪತಿ ಹಬ್ಬಕ್ಕೆ ಕೆಲವು ಸಂಘಗಳಿಗೆ ಹಣ ಕೊಡಲು ಯಾವುದೋ ಸಭಾಭವನದಲ್ಲಿ ಸಭೆ ಸೇರಿಸಿದ ಹಾಗೆ ಸೇರಿಸಿ ಕೆಲವು ಸಂಘಗಳಿಗೆ ಹಣ ಕೊಟ್ಟು ಈ ವಿಷಯವನ್ನ ಪ್ರಚಾರ ಸಭೆಯ ಹಾಗೆ ಮಾಡಿ ಮತ್ತೆ ಅದೇ ಸಭೆಯಲ್ಲಿ ಪ್ರಚಾರ ಮಾಡಬೇಡಿ ಎಂದು ಹೇಳಿದವ ನಿಜಕ್ಕೂ ನಿನಗೆ ಬುದ್ಧಿ ಭ್ರಮಣೆಯಾಗಿದೆ. ಸರಿಯಾಗಿ ಯಾವುದಾದ್ರೂ ಒಳ್ಳೆಯ ಹಾಸ್ಪಿಟಲ್ಗೆ ತೋರಿಸ್ಕೋ ಎಂದು ಎಚ್ಚರಿಸಿದ್ರು. ಕನ್ನಡ ಚಿತ್ರರಂಗದ ಒಳ್ಳೆಯ ಪದದ ಹಾಡಿಗೆ ನಿನ್ನ ರೀತಿಯ ವಿವೇಕತನದ ಪದ ಬಳಸಲು ನಮಗೂ ಬರುತ್ತೆ. ಆದ್ರೆ ನಿನ್ನ ಹಾಗೆ ಮರಳು ಗಳ್ಳರಲ್ಲ ನಾವು. ಪೊಲೀಸ್ ಸ್ಟೇಷನ್ ಜಾಗ ಕಳ್ಳರಲ್ಲ, ಮರ ಕಳ್ಳರಲ್ಲ, ಶುಂಠಿ ವ್ಯಾಪಾರಸ್ಥರ ಮೋಸದ ಕಳ್ಳರಲ್ಲ ಎಂದು ಎಚ್ಚರಿಕೆ ಮಾತುಗಳನ್ನ ಹೇಳಿ ಪತ್ರಿಕೆ ಮಾಧ್ಯಮದವರಿಗೆ ಸುದ್ದಿಗೋಷ್ಠಿ ಮಾಡಿದ್ರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆನಂದಪುರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದಂತಹ ಗಜೇಂದ್ರ ಯಾದವ್, ಘಟಕದ ಸಂಚಾಲಕರಾದಂತಹ ಉಮೇಶ್ ಎನ್, ಮುಖಂಡರು ಸಂಚಾಲಕರಾದಂತಹ ಚೇತನ್ ಕನ್ನೂರು, ಕಲೀಂ ಉಲ್ಲಾ, ಲೋಕೇಶ್ ಹೊಸೂರು, ಬಸವರಾಜ ಇನ್ನು ಮುಂತಾದ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. News report Ramesh DG, Anandapura, Shivamogga.
ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಪಕ್ಷದ ಯುವ ಮುಖಂಡರು, ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರು, ನಮ್ಮ ನಗರ ಪ್ರಾಧಿಕಾರದ ಸದಸ್ಯರಾಗಿರ್ತಕ್ಕಂಥ ಸೋಮಶೇಖರ್ ಲಾವಗೆರೆ ಅವರು ನಡೆಸಿಕೊಡ್ತಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅನಂತಪುರ ಘಟಕದ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯ ಮಿತ್ರರಾಗಿರ್ತಕ್ಕಂಥ ಗಜೇಂದ್ರ ಅವರಿದ್ದಾರೆ. ಹಾಗೆ ನಮ್ಮ ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕಲೀಮುಲ್ಲಾ ಖಾನ್ ಅವರಿದ್ದಾರೆ. ಹಾಗೆ ಹೊಸೂರು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಗೋಪಾಳಿ ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಇನ್ನೋರ್ವ ಹಿರಿಯ ಮುಖಂಡರು, ಆಚಾಪುರ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಬಸವರಾಜಣ್ಣ ಅವರಿದ್ದಾರೆ. ಹಾಗೆ ಇನ್ನೋರ್ವ ಆನಂದಪುರದ ಯುವ ಮುಖಂಡರಾಗಿರ್ತಕ್ಕಂಥ ಉಮೇಶ್ ಅವರಿದ್ದಾರೆ. ಹಾಗೆ ನಮ್ಮ ಗುಂಡು ಅವರು ಇದ್ದಾರೆ. ಹಾಗೆ ನಮ್ಮ ಹೊಸೂರು ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಚೌಡಪ್ಪನವರು ವರದಾ ಮೂಲ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆಸಿಫ್ ಅವರು, ನಮ್ಮ ಯುವ ಘಟಕದ ಮುಖಂಡರಾಗಿರ್ತಕ್ಕಂಥ ಆಸಿಫ್ ಅವರಿದ್ದಾರೆ. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ಕೊಡ್ಬೇಕಂತೇಳಿ ಸೋಮಶೇಖರ್ ಅವರು ವಿನಂತಿಯನ್ನು ಮಾಡ್ತಾ ಇದ್ದೀನಿ.